A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ತಮಿಳುನಾಡಿನ ಮುತ್ತು ಒಬ್ಬರಿಗೆ ಸತ್ಕಾರ ಮಾಡುವ ಮೂಲಕ ಅವರಿಗೆ ಬೀಳ್ಕೊಡಲಾಯಿತು. ವಿಜಯಪುರ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಇಂದು ಮಧ್ಯಾಹ್ನ ನಡೆದ ಕಾರ್ಯಕ್ರಮ ವಿಶೇಷವಾಗಿತ್ತು. ತಮಿಳುನಾಡಿನ ಮೂಲಕ ಕಾಶ್ಮೀರ ಮತ್ತು ವಿಜಯಪುರಕ್ಕೆ ಕೇವಲ ಸೈಕಲ್ ತುಳಿಯುವ ಮೂಲಕ ಜನರಿಗೆ ಪುನೀತ್ ರಾಜ್ಕುಮಾರ್ ಅವರ ಸಾಧನೆ ಮತ್ತು ಕರ್ನಾಟಕದ ವಿಶೇಷತೆಯ ಬಗ್ಗೆ ಆ, ಕೇವಲ ಭಾರತ ಮಾತ್ರವಲ್ಲದೆ ಬ್ಯಾಂಕಾಕ್, ಥಾಯ್ಲ್ಯಾಂಡ್ ಅಂತ ದೇಶಗಳಿಗೆ ಸಂಚರಿಸುವ ಮತ್ತು ಆ, ಮುತ್ತು ಅವರಿಗೆ ಶುಭಾಶಯದ ಜೊತೆಗೆ ಅವರಿಗೆ ಸತ್ಕಾರವನ್ನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ರಕ್ಷಣಾ ವೇದಿಕೆಯ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸರಿ, ಓಕೆ, ನಮಸ್ತೆ. ನಮ್ಮ ಹೆಸರು ಮುತ್ತು ಸೆಲ್ವನ್. ನಾನು ಆ, ತಮಿಳ್ನಾಡು. ನಾನು ಅಪ್ಪು ಸರ್ ತೀರೋದ ಮೇಲೆ ಒಂದ್ ತಿಂಗಳಲ್ಲಿ ಸೈಕಲ್ ಎಲ್ಲ ರೆಡಿ ಆಗ್ಬಿಟ್ಟು ಮೂರು ವರ್ಷ ಪ್ರಪಂಚ ಪ್ರಯಾಣ ಮಾಡಿದ್ನೆ. ನಾನು ತಮಿಳ್ನಾಡು ಇಪ್ಪತ್ತೊಂದು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೊಂದು ಟ್ರಾವೆಲ್ ಸ್ಟಾರ್ಟ್ ಮಾಡಿ ತಮಿಳ್ನಾಡು ಟು ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ, ಲಡಾಖ್ ಟು ಜಮ್ಮು ವಿಯಾ ಕಾರ್ಗಿಲ್ ಹೋಗಿ, ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ್ ಹೋಗಿ ಈಗ ಬಂದ್ರೆ. ಸೊ ಈಗ ಎಲ್ಲಾ ತಾಲೂಕು ಹೋಗಿ ಅಪ್ಪು ಸರ್ ಹೆಸರಲ್ಲಿ ನಾನು ಗಿಡ, ಅವ್ರ ನೆನಪು ತುಂಬಾ ದಿನ ಇರ್ಬೇಕೋಸ್ಕರ ಗಿಡ ಪ್ಲಾನ್ ಮಾಡ್ತೇನೆ. ಅಂಡ್ ಈಗ ಬರೇ ನಾನು ಮೂರು ಮೂರು ಲಕ್ಷ ಐವತ್ತೊಂದು ಸಾವಿರ ಗಿಡ ಪ್ಲಾನ್ ಮಾಡಿ, ಇದು ಟೋಟಲ್ ಪ್ರಯಾಣ ಅಲ್ಲಿ ಐದು ಲಕ್ಷ ಗಿಡ ಪ್ಲಾನ್ ಮಾಡೋದು ಈ ಪ್ರಯಾಣ ಪ್ಲಾನ್. ಅಂಡ್ ಇದು ಎರಡು ಗಿನ್ನಸ್ ವರ್ಲ್ಡ್ ರೆಕಾರ್ಡ್ ಅಕ್ರೆಡಿಟ್ ಆಯ್ತು. ಮೂರು ವರ್ಷ ಮೂವತ್ನಾಲ್ಕು ಸಾವಿರ ಮುನ್ನೂರು ಕಿಲೋಮೀಟರ್, ನಾಲ್ಕು ದೇಶ, ಸಾವಿರದ ನೂರ ಹನ್ನೊಂದು ದಿನ ಪ್ರಯಾಣಕ್ಕೋಸ್ಕರ ವರ್ಲ್ಡ್ ಲಾಂಗ್ ಸೈಕ್ಲಿಂಗ್ ಒಂದು ರೆಕಾರ್ಡ್. ಅಂಡ್ ನಮ್ಮ ಸೈಕಲ್ ಟೋಟಲ್ ನೂರ ಇಪ್ಪತ್ತೆರಡು ಕೆಜಿ ವೆಯ್ಟ್ ಇರುತ್ತೆ. ಮಾಮೂಲು ಸೈಕಲ್, ಗೇರ್ ಎಲೆಕ್ಟ್ರಿಕ್ ಏದು ಇಲ್ಲ. ಸೊ ಇದು ಟ್ರಾವೆಲ್ ಸ್ಪಾನ್ಸರ್ ಅದಕ್ಕೋಸ್ಕರ ಮಲ್ಗೋದೆಲ್ಲ ಪೆಟ್ರೋಲ್ ಪಂಪ್, ಊಟ ಎಲ್ಲ ಸೆಲ್ಫ್ ಕುಕಿಂಗ್, ಒಳಗಡೆ ಎಲ್ಲ ಥಿಂಗ್ಸ್ ಇರುತ್ತೆ. ಟೆಂಟ್, ಬೆಡ್ಶೀಟ್, ಗ್ಯಾಸ್, ಎರಡು ಗ್ಯಾಸ್ ಸಿಲಿಂಡರ್, ಡ್ರೆಸ್ ಎಲ್ಲ ಇರುತ್ತೆ. ಸೊ ಅದಕ್ಕೆ ಅಷ್ಟೇ ವೆಯ್ಟ್. ಸೊ ಆ ಅಷ್ಟೇ ವೆಯ್ಟ್ ಕ್ಯಾರಿ ಮಾಡೋದಕ್ಕೋಸ್ಕರ ಲೆಗ್ ಮಷಿನ್ ಆಫ್ ಇಂಡಿಯಾನ ಒಂದು ರೆಕಾರ್ಡ್. ಸೊ ಇದು ಎರಡು ರೆಕಾರ್ಡ್ಗೋಸ್ಕರ ಗ್ರಾಮ ರೂಟ್ ಹೋಗಿಂದ್ರೆ P D O sign, taluk route ಹೋಗಿದ್ರೆ ಸಿ ಪಿ ಇದು ತಹಸೀಲ್ದಾರ್ ಸೈನ್, ಪ್ಲಸ್ ಡಿಸ್ಟ್ರಿಕ್ಟ್ ಹೋಗಿಂದ್ರೆ D C S P sign ಮಾಡ್ಬಿಟ್ಟು ಎಲ್ಲ ತಾಲೂಕು ಡಿಸ್ಟ್ರಿಕ್ಟ್ ಅಲ್ಲಿ ಗಿಡ ಪ್ಲಾನ್ ಮಾಡ್ಬಿಟ್ಟು ನಾನು ಎಲ್ಲಾ ತಾಲೂಕು ಹೋದೆ. ಎಲ್ಲಾ ಕಡೆ ನಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಮೇನ್ ಕರ್ನಾಟಕ ಅಲ್ಲಿ ನಮ್ಗೆ ಪೊಲೀಸ್ ತುಂಬಾ ಸಪೋರ್ಟ್ ಮಾಡ್ತಾರೆ. ಕರ್ನಾಟಕ ಜನ, ಮೇನ್ ಅಪ್ಪು ಅಭಿಮಾನಿಗಳು ನಮ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ತುಂಬಾ ಸಪೋರ್ಟ್ ಮಾಡ್ತಾರೆ. ಸೊ ಈ ಟೈಮಲ್ಲಿ ನಾನು ಈಗ ಬರೇ ಇನ್ನೊಂದು ಹದಿನೈದು ದಿನ ಅಲ್ಲಿ ನಮ್ದು ಎಂಟುನೂರ ಎಂಬತ್ತೆಂಟು ದಿನ ಪೂರ್ತಿ ಮಾಡ್ತೇನೆ. ಅಂಡ್ ಮೂರು ಲಕ್ಷ ಗಿಡ ಪ್ಲಾನ್ ಮಾಡಿದಕ್ಕೂ ಈಶ್ವರ್ ಖಂಡ್ರೆ ಫಾರೆಸ್ಟ್ ಮಿನಿಸ್ಟರ್ ಅವರು ಕೂಡ ಅಕ್ರೆಡಿಟ್ ಮಾಡಿ, ಅಂಡ್ ಇದು ಸೈಕಲ್ ಕೂಡ ನಮ್ ಕೆಲಸ ನೋಡಿ ಪುನೀತ್ ಸರ್ ಅವ್ರದ್ದು ಹೆಂಡತಿ ಈ cycle plus Appu sir James ಹಾಕಿದ ಗ್ಲಾಸ್ ಎಲ್ಲ ಕೂಡ ನಮ್ದು ನಮ್ ಪ್ರೀತಿ ನೋಡಿ ಗಿಫ್ಟ್ ಆಗಿ. ಸೊ ಈ ಟೈಮಲ್ಲಿ ಎಲ್ಲರಿಗೂ ನಮ್ದು ತುಂಬಾ ಧನ್ಯವಾದಗಳು.
ತಾವು ಎಲ್ಲಿಂದ ಬಿಡ್ತಾ ಇದ್ದೀರಿ?
ಅಣ್ಣ, ನಮ್ದು ತಮಿಳ್ನಾಡು ಅಣ್ಣ, ಕೊಯಂಬತ್ತೂರು. ಆ, ನಾನು ನಮ್ಮ ಫ್ರೆಂಡ್ ಅವರು ವೈಫ್ ಆಪರೇಷನ್ಗೋಸ್ಕರ ಅಪ್ಪು ಸರ್ ಕಡೆ ಹೋಗಿದ್ದ ಟೈಮ್ ಅವ್ರ ಸ್ಪಾಟ್ ಅಲ್ಲಿ ಅವ್ರದ್ದು ಗೋಲ್ಡ್ ಚೈನ್ ಹೆಲ್ಪ್ ಆಗಿ, ಸೊ ನಾನು ಅದು ನೋಡಿ ಇನ್ಸ್ಪೈರ್ ಆಗಿ ಅವರ ಅಭಿಮಾನಿ ಆಯ್ತು. ಸೊ ಅವ್ರು ಹೋಗಿದ ಮೇಲೆ ಅಷ್ಟು ದೊಡ್ಡ ಹ್ಯುಮ್ಯಾನಿಟಿ, ಅವ್ರು ಇದು ಸ್ಟೇಟ್ ನೋಡಿ ಇಲ್ಲ, ಅದು ಎಲ್ಲರಿಗೂ ಈಕ್ವಲ್ ಹೆಲ್ಪ್ ಮಾಡಿದಕ್ಕೋಸ್ಕರ ನಾನು ಒಂದು ಸೋಷಿಯಲ್ ವರ್ಕರ್ಸ್ ಎಲ್ಲರಿಗೂ ಒಂದು ಎನ್ಕರೇಜ್ಮೆಂಟ್ಗೋಸ್ಕರ ಈ ಕೆಲಸ ಮಾಡ್ತೀನಿ ಅಣ್ಣ.
ಟೋಟಲ್ ಎಷ್ಟು ಕಿಲೋ, ಎಷ್ಟು ಸಾವಿರ ಕಿಲೋಮೀಟರ್?
ಅಣ್ಣ, ಇದು ಟೋಟಲ್ ಪ್ರಯಾಣ ಮೂವತ್ನಾಲ್ಕು ಸಾವಿರ ಮುನ್ನೂರು ಕಿಲೋಮೀಟರ್, ಏಳ್ನೂರ ಮೂವತ್ಮೂರು ಜಿಲ್ಲೆ ಪ್ರಯಾಣ ಅಂಡ್ ಮೋರ್ ದೆನ್ ಆರು ಸಾವಿರ ತಾಲೂಕ್ ಯಾತ್ರಾ. ಅಂಡ್ ಈಗ ಬರೇ ಹದಿನೈದು ಹತ್ತೊಂಬತ್ತು ರಾಜ್ಯ, ನಾಲ್ಕುನೂರ ಐವತ್ತೈದು ಜಿಲ್ಲೆ ಪ್ಲಸ್ ಎರಡು ಸಾವಿರ ಮೇಲ್ಗಡೆ ತಾಲೂಕು ಪೂರ್ತಿ ಆಯ್ತು. ಅಂಡ್ ನಾಲ್ಕು ದೇಶ ಪ್ರಯಾಣ ಅಣ್ಣ, ಇಂಡಿಯಾ.
ಯಾವ ರೋಡ್ದಿಂದ?
ಅಣ್ಣ, ಯಾವ ರೂಟ್?
ಯಾವ ರೂಟ್ದಿಂದ ಹೋಗ್ತಾ ಇದ್ದೀರಾ?
ಈಗ ಆಲ್ರೆಡಿ ತಮಿಳ್ನಾಡು ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ, ಲಡಾಖ್ ಟು ಜಮ್ಮು ಹೋಗಿ, ಜಮ್ಮು ಟು ಗೋವಾ ಹೋಗಿ ಬಂದ್ರೆ ಹತ್ತೊಂಬತ್ತು ಸ್ಟೇಟ್ ಪೂರ್ತಿ ಆಯ್ತು. ಈಗ ನೆಕ್ಸ್ಟ್ ಕೇರಳ ಹೋಗಿ Pondicherry, Pondicherry to Nepal via Chhattisgarh, Nepal to Vietnam via Nagaland, Vietnam to Bangkok Thailand, Thailand to Bangladesh, Bangladesh ಅಂದ್ರೆ ಮಿಜೋರಾಂ ರೂಟ್ ಅಲ್ಲಿ ಇಂಡಿಯಾ ನೆಕ್ಸ್ಟ್ ಒಂದು ಆರು ತಿಂಗಳ ಒಳಗಡೆ ಎಂಟರ್ ಆಗಿ ಆ, ಡೆಲ್ಲಿಯಲ್ಲಿ ಎರಡು ಸಾವಿರ ಇಪ್ಪತ್ತೈದು ಜನವರಿ ಐದು ಟ್ರಾವೆಲ್ ಕಂಪ್ಲೀಟ್ ಮಾಡ್ತೇನೆ. ಆಮೇಲೆ ಜನವರಿ ಹದಿನೈದು ನಾನು ಅಪ್ಪು ಸರ್ ಸಮಾಧಿಯಲ್ಲಿ ಅವರು ಫ್ಲಾಗ್ ಹಾಕಿಲ್ವಾ, ಅದನ್ನ ನಾನು ಬಿಚ್ಬಿಟ್ಟು ಆ, ಅವ್ರ ಹೆಸರಲ್ಲಿ ನಾನು ಪುಸ್ತಕ ಬರ್ತೀನಿ, ಟಫೆಸ್ಟ್ ಸೈಕ್ಲಿಂಗ್, ಅದು ಪಬ್ಲಿಷ್ ಮಾಡಿ ಟ್ರಾವೆಲ್ ಪೂರ್ತಿ ಮಾಡ್ತೇನೆ ನಾನು. ನಮ್ಮ ಹೆಸರು ಮುತ್ತು, ಮುತ್ತು ಸೆಲ್ವನ್, ತಮಿಳುನಾಡು ಅನ್ನೋ, ಕೊಯಂಬತ್ತೂರು ಡಿಸ್ಟ್ರಿಕ್ಟ್, ಪೊಳ್ಳಾಚಿ ತಾಲೂಕು.
ಕೊಯಮತ್ತೂರಿಂದ ಮುತ್ತು ಅನ್ನೋರು ತಮ್ಮ ಕೊಯಮತ್ತೂರಿಂದ ಅವ್ರ ದೇಶ, ಭಾರತ ದೇಶ ಆಗಿರ್ಬೋದು ಮತ್ತು ವಿದೇಶಗಳಲ್ಲಿ ಕೂಡ ಒಂದು ಸಂಚಲನ ಸೈಕಲ್ ಮೂಲಕ ಸಂಚಲನ ಮಾಡಿ ಆ, ನಮ್ಮ ಕರ್ನಾಟಕದ ಹೆಮ್ಮೆಯ ನಟರಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರಾದಂತ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥವಾಗಿ ಅವರು ಈ ಜನರಲ್ಲಿ ಜಾಗೃತಿ ಮೂಡಿಸೋದಾಗಿರ್ಬೋದು, ಕನ್ನಡದ ಒಂದು ಆ, ಒಂದು ಕ- ಕಳಕಳಿಯ ಮೂಲಕ ಅವರು ಒಂದು ಜಾಗೃತಿ ಆಗಿರ್ಬೋದು, ಆ ಅಪ್ಪು ಅಪ್ಪು ಸರ್ನ ಮಾಡಿದಂತ ಸಾಧನೆಗಳನ್ನು ಈ ಸಮಾಜಕ್ಕೆ, ಈ ದೇಶಕ್ಕೆ ತೋರಿಸೋದಲ್ಲದೆ ವಿದೇಶಕ್ಕೂ ಕೂಡ ಹೋಗಿ ಒಂದು ಈ ಕನ್ನಡ ನೆಲದ ಅಚ್ಚುಮೆಚ್ಚಿನ ನಟ ಪುನೀತ್ ರಾಜ್ಕುಮಾರ್ ಅವರ ಸಾಧನೆ ವಿದೇಶಕ್ಕೂ ಕೊಂಡೊಯ್ತಾರಂದ್ರ ಅವ್ರ ಮೂಲತಃ ತಮಿಳುನಾಡದವ್ರು ಮುತ್ತೂರ್ನವರು. ಯಾಕಂದ್ರೆ ಅವ್ರನ್ನ ಬಹಳ ಅಭಿನಂದನೆಗಳು ಸಲ್ಲಿಸ್ಬೇಕು. ಇವತ್ತು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ, ಕರ್ನಾಟಕದಲ್ಲಿ ಜನಿಸಿ, ಇಲ್ಲೇ ಅನ್ನ ತಿಂದು ಇಲ್ಲೇ ವಾಸ ಮಾಡೋರು ಕೂಡ ಕನ್ನಡದಲ್ಲಿ ಮಾತಾಡಲ್ಲ. ಆ ಕನ್ನಡದವರಿಗೆ ಕಳಕಳಿನೂ ಕೂಡ ಇಲ್ಲ. ಒಬ್ಬ ದೂರದ ಪಕ್ಕದ ರಾಜ್ಯದ ತಮಿಳುನಾಡದ ಸಹೋದರ ಮುತ್ತು ಅನ್ನೋರು ತಮಿಳುನಾಡದ ನಿಂದ ನಮ್ಮ ತಮಿಳುನಾಡದಿಂದ ಕಾಶ್ಮೀರ ತನಕ ಈಗ ಹೋಗ್ಯಾರ. ಮತ್ತೆ ಅದಕ್ಕೆ ಕಾಶ್ಮೀರ ತನಕ ಹೋಗಿ ವಾಪಸ್ ನಮ್ಮ ವಿಜಯಪುರ ಜಿಲ್ಲೆಗೆ ಬಂದಾರ. ಅದಕ್ಕ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ಕನ್ನಡ ಪರ ಹಿತೈಷಿಗಳ ಮೂಲಕ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೇವೆ. ಯಾಕಂದ್ರೆ ಅವರು ಈಗಾಗಲೇ ಇಪ್ಪತ್ತೆರಡು ಸೈಲ ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ಇದು ಸೈಕಲ್ ಮೇಲೆ ಸಂಚಾರನ ಮಾಡ್ಯಾರ. ಇನ್ನ ಮುಂದೆ ಎಷ್ಟು ಮಾಡ್ತೀರಿ? ಇನ್ನೂ ಹನ್ನೆರಡು ಸಾವಿರ ಕಿಲೋಮೀಟರ್ಗಳನ್ನು ನಮ್ಮ ದೇಶ ಆಗಿರ್ಬೋದು, ಆಮೇಲೆ ಆ, ಪಾಂಡಿಚೇರಿ ಮೂಲಕ ವಿದೇಶಕ್ಕೆ ಥೈಲ್ಯಾಂಡ್ ಆಗಿರ್ಬೋದು, ಆಮೇಲೆ ಇನ್ನೊಂದು ಯಾವ ದೇಶ, ಬ್ಯಾ- ಥೈಲ್ಯಾಂಡ ಮತ್ತು ಬ್ಯಾಂಕಾಕ್ ದೇಶಗಳಿಗೆ ಹೋಗಿ ಆ ಒಂದು ಈ ಪುನೀತ್ ರಾಜ್ಕುಮಾರ್ ಅವರ ಸಾಧನೆ ಆಗಿರ್ಬೋದು, ಆ ಕನ್ನಡದ ಒಂದು ವಿಶೇಷತೆಗಳನ್ನ ಬೇರೆ ದೇಶಕ್ಕೆ ಹೋಗಿ ಕೊಂಡೊಯ್ತಾರಂದ್ರ ಅವರಿಗೆ ನಾವು ಕರ್ನಾಟಕದ ಪರವಾಗಿ ನಾವು ಬಹಳ ಅತ- ಅನಂತ ಕೃತಜ್ಞತೆಗಳು ಸಲ್ಲಿಸಬೇಕಾಗ್ತದ.
ಬ್ಯಾಂಕಾಕ್.
ಯಾಕಂದ್ರೆ ನಮ್ಮವರೇ ಇಲ್ಲಿದ್ರು ಕೂಡ ನಮ್ಮ ಕರ್ನಾಟಕ ಇಂಥ ಸಾಹಸಕ್ಕೆ ಯಾರು ಕೈ ಹಾಕಲ್ಲ. ಒಂದು ತಮಿಳುನಾಡದ ಮೂಲಕ ವ್ಯಕ್ತಿ ಮುತ್ತು ಅನ್ನೋರು ಒಂದು ಇಂಥ ಸಾಧನೆ ಮಾಡ್ಯಾರಂದ್ರ, ಅಂತ ಸಾಹಸ ಕೈ ಹಾಕ್ಯಾರಂದ್ರ ಅವ್ರಿಗೆ ನಾವು ಬಹಳ ಕೃತಜ್ಞತೆ ಸಲ್ಲಿಸಬೇಕಾಗ್ತದ. ಈಗಾಗಲೇ ಒಬ್ರು ಉಡುಪಿಯವರು ಕೂಡ ಒಂದು ಹೊಸ ಕಾರನ್ನು ಕ- ಕಾರನ್ನು ಖರೀದಿಸಿ ಸುಮಾರು ಇಪ್ಪತ್ತೆರಡು ದೇಶಗಳ ಸುತ್ತಿನಂತ ಹೋಗ್ಯಾರ.
ಈಗ ಅವ್ರು ದುಬೈ ದಾಟಿದ್ರು ಮೊನ್ನೆ ಹೊರದಾಗ. ಅವ್ರು ಇಪ್ಪತ್ತೆರಡು ದೇಶದ ಹಾಗೆ ಅವ್ರು ನಮ್ಮ ಕರ್ನಾಟಕದವರು, ಇವ್ರು ನಮ್ಮ ತಮಿಳುನಾಡದವ್ರ ಮೂಲರಾದ್ರೂ ಕೂಡ ಇವ್ರಿಗೆ ಕನ್ನಡ ಅಭಿಮಾನ ಅದಲ್ಲ. ಅದಕ್ಕೆ ನಾನು ಒಂದು ದೊಡ್ಡ ಅನಂತ ಅನಂತ ಕೋಟಿಗಳನ್ನ ಶರಣಾರ್ಥಿಗಳು ಹೇಳಿ ಇವರಿಗೆ ನಾವು ಇಲ್ಲೊಂದು ಸತ್ಕಾರ ಮಾಡಿ ಬೀಳ್ಕೊಡ್ತಾ ಇದ್ದೇವೆ ವಿಜಯಪುರ ಜಿಲ್ಲೆಯಿಂದ. ಶ್ರೀಶೈಲ್ ಮುಳುಜಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು.
ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಡಾಕ್ಟರ್ ರಸೂಲ್ ಮುಲ್ಲಾ. ನಿಮ್ಮ ನೆಚ್ಚಿನ A nine news ಸುದ್ದಿವಾಹಿನಿಗೆ ರಾಜ್ಯದ ಎಲ್ಲ ಜಿಲ್ಲೆಗಳು ಹಾಗೂ ತಾಲೂಕು ಮಟ್ಟದಲ್ಲಿ ಅನುಭವಿ ರಿಪೋರ್ಟರ್ಗಳು ಮತ್ತು ಕ್ಯಾಮ್ರಾಮನ್ ಬೇಕಾಗಿದ್ದಾರೆ. ಆಸಕ್ತರು ಸಂಪರ್ಕಿಸಬೇಕಾದ phone number nine seven three one three eight seven eight four eight. ಧನ್ಯವಾದ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.